ತುಳುನಾಡಿನ ಪವಿತ್ರ ಭೂಮಿಯಾಗಿರುವ ಕಾರ್ಕಳದಲ್ಲಿ ಶತಮಾನದ ಹಿಂದೆ ಭೂಗರ್ಭದಲ್ಲಿ ಲೀನವಾದ ದೈವ ಸಾನ್ನಿಧ್ಯವೊಂದು ಪುನರ್ಜನ್ಮ ಪಡೆದುಕೊಂಡಿದೆ. ಇದೆಲ್ಲಿ ಅಂತ ಕೇಳ್ತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡಿ. ಹೌದು, ನಾವೀಗ ಇಲ್ಲಿ ಹೇಳೋಕೆ ಹೊರಟಿರೋ ಸ್ಟೋರಿ ಎಲ್ಲಿಯದ್ದೋ ಅಲ್ಲ. ಹಿಂದೂ ಸಮಾಜದ ಐಕ್ಯತೆಗಾಗಿ ಸುಮಾರು 500 ವರ್ಷಗಳಿಂದ ಕಾರ್ಕಳದ ಪರ್ಪಲೆಗಿರಿಯಲ್ಲಿ ನೆಲೆಸಿರುವ ಶ್ರೀ ಕಲ್ಲುಡ ಕಲ್ಲುರ್ಟಿ ತೂಕತ್ತಲಿ ಧರ್ಮದೈವಗಳ ಸಾನ್ನಿಧ್ಯದ ಕುರಿತು. ಪರ್ಪಲೆಗಿರಿಯಲ್ಲಿ ಕಲ್ಕುಡ ಕಲ್ಲುರ್ಟಿ ಮತ್ತು ತೂಕತರಿ ದೈವಗಳು ಪುನಃ ಅವತರಿಸಿ ನಾಡಿನ ನಂಬಿಕೆಗೆ ನೂತನ ಚೈತನ್ಯ ತುಂಬುತ್ತಿವೆ. ಪವಿತ್ರತೆಯ ಪರಮ ಶಿಖರವಾದ ಪರ್ಪಲೆಗಿರಿ ಇದು ಆಧ್ಯಾತ್ಮಿಕತೆಗೂ ಇತಿಹಾಸಕ್ಕೂ ಸೇತುವೆಯಾಗಿರುವ ತಪೋಭೂಮಿ. ಈ ಬೆಟ್ಟದ ಗುಹೆಗಳಲ್ಲಿ ಋಷಿ ಮುನಿಗಳು ತಪಸ್ಸು ಮಾಡಿದ್ದರೆಂಬ ಪುರಾವೆಗಳು ಇಂದಿಗೂ ಉಳಿದುಕೊಂಡಿವೆ. 1432ರಲ್ಲಿ ಕಾರ್ಕಳದಲ್ಲಿ ಬಾಹುಬಲಿ ವಿಗ್ರಹ ಪ್ರತಿಷ್ಠೆ ಆದ ನಂತರ ಅದನ್ನು ಕೆತ್ತಿದ ವೀರ ಕಲ್ಕುಡನಿಗೆ ಪರ್ಪಲೆಗಿರಿಯನ್ನು ಉಡುಗೊರೆಯಾಗಿ ನೀಡುವಂತೆ ಅರಸರು ಆಶ್ವಾಸನೆ ನೀಡಿದ್ದಾರೆ ಎಂಬ ಪ್ರತೀತಿ ಇಲ್ಲಿಯ ಜನರ ನಂಬಿಕೆಯಾಗಿದೆ. ಆ ಪ್ರತೀತಿಯ ಹಿನ್ನೆಲೆಯಲ್ಲಿ ಭಗವಂತನ ಇಚ್ಛೆಯಂತೆ ಈ ದೈವಗಳು ಭೂಗರ್ಭದಿಂದ ಮರಳಿ ಅವತರಿಸಿದಂತಾಗಿದೆ. ಕಲ್ಕುಡ ಕಲ್ಲುರ್ಟಿ ಮತ್ತು ತೂಕತರಿ ಈ ಮೂರು ಕಾರ್ಣಿಕ ದೈವಗಳು ಈಗ ಪುನಃ ಪ್ರತಿಷ್ಠೆಗೊಳ್ತಿರುವುದು ಭಕ್ತರಲ್ಲಿ ಅಪಾರ ಭಕ್ತಿ ಭಾವನೆ ಮೂಡಿಸಿದೆ. ಇದು ಕೇವಲ ಧಾರ್ಮಿಕ ಘಟನೆ ಅಲ್ಲ, ಇದು ನಾಡಿನ ಸಂಸ್ಕೃತಿಯ ಪುನರುತ್ಥಾನ. ಪರ್ಪಲೆ ಇಂದಿನ ತಪೋಭೂಮಿ ಮಾತ್ರವಲ್ಲ, ದೈವ ಸಾನ್ನಿಧ್ಯದ ಜಗತ್ತಿನ ಬಾಗಿಲು ತೆರೆದಿದೆ ಎಂದು ಇತಿಹಾಸ ಸಂಶೋಧಕರು ಹೇಳ್ತಾರೆ. ಪರ್ಪಲೆಯ ಪವಿತ್ರ ನೆಲೆಯಲ್ಲಿ ಸದ್ಯ ದೈವಬಿಂಬಗಳ ಪುನಃ ಪ್ರತಿಷ್ಠೆ, ಸಾನ್ನಿಧ್ಯ ಕಲಶೋತ್ಸವದ ಸಿದ್ಧತೆಗಳು ನಡೆಯುತ್ತಿದೆ. ಪರ್ಪಲೆಗಿರಿಯಲ್ಲಿ ನೆಲೆಸಿರುವ ಶ್ರೀ ಕಲ್ಕುಡ ಕಲ್ಲುರ್ಟಿ ತೂಕತಲಿ ಧರ್ಮದೈವಗಳ ಶಿಲಾಮಯ ಗರ್ಭಗೃಹ ಸಮರ್ಪಣೆ ಮತ್ತು ದೈವಬಿಂಬ ಪುನಃ ಪ್ರತಿಷ್ಠೆ, ಸಾನ್ನಿಧ್ಯ ಕಲಶೋತ್ಸವ, ಮಹಾ ಅನ್ನ ಸಂತರ್ಪಣೆ ಹಾಗೂ ವೈಭವದ ಸಿರಿಸಿಂಗಾರ ನೇಮೋತ್ಸವ ಇಂದಿನಿಂದ ಮೇ 19ರ ತನಕ ನಡೆಯಲಿದೆ. ದೈವ ಸಾನ್ನಿಧ್ಯದ ಪುನರುತ್ಥಾನದ ಸಮಿತಿ ಸಂಕಲ್ಪದಂತೆ ನೂರಾರು ದೈವಿ ಭಕ್ತರು ದೈವಗಳ ಸೇವೆಯಲ್ಲಿ ತೊಡಗಿದ್ದಾರೆ. ಈ ಪವಿತ್ರ ಪುನರುಜ್ಜೀವನ ತಪೋಭೂಮಿಯ ಪಾರಂಪರ್ಯಕ್ಕೆ ಹೊಸ ಚೈತನ್ಯ ನೀಡ್ತಿದೆ. ಧರ್ಮ, ದೈವ ಮತ್ತು ನಂಬಿಕೆಯ ಸಮ್ಮಿಲನವಾಗಿರುವ ಈ ಪರ್ಪಲೆ ಪರ್ವ ನಾಡು ನುಡಿಗೆ ಹೊಸ ಬೆಳಕನ್ನು ತರಲಿ, ಸಾನ್ನಿಧ್ಯ ಪಾವನವಾಗಲಿ, ಭಕ್ತರಿಗೆ ದೈವದ ಅಭಯ ನೀಡಿ ದುರಿತಗಳು ನಿವಾರಣೆಗೊಳ್ಳಿ ಎನ್ನುವ ಆಶಯ ಕರಾವಳಿ ನಾಡಿಯತ್ತಾಗಿದೆ.